ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ, ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು. ಇವಾಗಲೇ ತಬಲೆ ನೋಡಿರ್ತೀರಾ ಏನು ಮಾತಾಡಬಹುದು ಅಂತ. ಅಂದರೆ ಕೋಟೆ ವಿಡಿಯೋ ಓಕೆ ಅಂತಂದು ಹೇಳಿದ್ರಿ. ನಾನು ಇವಾಗ ಸಮ್ಮರ್ ಹಾಲಿಡೇಗೆ ಹೋಗ್ತೀನಿ. ಅಂದರೆ ಮೊನ್ನೆ ಹಬ್ಬಕ್ಕೆ ಹೋಗಿ ವಾಪಸ್ ಬಂದಿದ್ದೀನಿ. ಮತ್ತು ಹೋದಾಗ ವೀಡಿಯೋ ಹಾಕಿ ಹಾಕ್ತೀನಿ. ಆ ವಿಡಿಯೋನ ಹೋದಾಗ ವೀಡಿಯೋ ಹಾಕ್ತೀನಿ. ಅಲ್ಲಿವರೆಗೂ ಚಿಕ್ಕ ವೀಡಿಯೋ ಥರ ಮಾಡೋಣ ಅಂತ. ಅಂದರೆ ಅಲ್ಲಿ ಹೋದಾಗ ವೀಡಿಯೋ ಮಾಡೋದು ಬೇರೆ, ಅದಕ್ಕಿಂತ ಮುಂಚೆ ಅಲ್ಲಿ ಯಾವ್ಯಾವ ಪ್ಲೇಸ್ ಇದ್ದಾವೆ ಏನು ಅದ್ರ ಬಗ್ಗೆ ಸ್ವಲ್ಪ ಹೇಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮುಂದೆ ಹೇಳ್ತಾ ಹೋಗ್ತೀನಿ. ಇದು ಎರಡನೇ ಕೋಟೆ ಅಂತಾರೆ, ಅಂದರೆ ಚಿತ್ರದುರ್ಗ ಕೋಟೆ, ಕಲ್ಲಿನ ಕೋಟೆನೇ ಎರಡನೇ ಕೋಟೆ ಅಂತಾರೆ. ಅಂದರೆ ನಾನು ಎರಡು ಮೂರು ಸರಿ ಏನೋ ಹೋಗಿದ್ದೀನಿ ಆ ಕೋಟೆಗೆ. ಇವಾಗ ಒಂದು ಎಂಟು ವರ್ಷದಿಂದ ಹೋಗೇ ಇಲ್ಲ ಆ ಕೋಟೆಗೆ. ಹೋದರೆ ನಿಮಗೋಸ್ಕರ, ನಮ್ಮ ಸಬ್ಸ್ಕ್ರೈಬರು ಮತ್ತು ನಮ್ಮ ವ್ಯೂವರ್ಸ್ಗೋಸ್ಕರ ಹೋಗೇ ಹೋಗ್ತೀನಿ. ಹೋದಾಗ ವಿಡಿಯೋ ಅದನ್ನೇ ಏಳು ಸುತ್ತಿನ ಕೋಟೆ ಅಂತಾರೆ. ಅಂದರೆ ಕೋಟೆ ಏಳು ಸುತ್ತಿದೆ, ಅದಕ್ಕೆ ಏಳು ಸುತ್ತಿನ ಕೋಟೆ, ಕಲ್ಲಿನ ಕೋಟೆ. ಇನ್ನೊಂದು ಮದಕರಿ ನಾಯಕ ಆಳಿದ್ದು ಕೋಟೆ. ಅದು ರಾಮಾಚಾರಿ ಫಿಲಮಲ್ಲಿ ನೋಡಿದ್ರಲ್ಲ, ಅದೇ ಥರ ಮೇಲ್ಗಡೆ ಇದೆ, ಕುದುರೆ ಹೆಜ್ಜೆ ಇದೆಯಲ್ಲ ಅದು ಮೇಲ್ಗಡೆ ಇದೆ. ಫಸ್ಟಿಂದ ಫಸ್ಟ್ ಫ್ರಂಟಿಂದ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇನ್ನೊಂದು ನ್ಯಾಯ ನೀತಿ ಧರ್ಮದಲ್ಲಿ ಹೇಳೋ ಒಂದು ಪುಣ್ಯಕ್ಷೇತ್ರನೂ ಆಗಿತ್ತು. ಅಂದರೆ ಯಾರಾದರೂ ಕಿತ್ತಾಡಿದರೆ ಅವೆಲ್ಲ ಅಲ್ಲೇ ಕರೆದುಬಿಟ್ಟು ನ್ಯಾಯ ಪಂಚಾಯತಿ ಎಲ್ಲ ಮಾಡಿಬಿಟ್ಟು ಕಳಿಸ್ತಾಯಿದ್ರು. ಆ ಥರನೂ ಮಾಡ್ತಾಯಿದ್ರು ಆವಾಗಿನ ಕಾಲದಲ್ಲಿ. ಇವಾಗಿನ ಕಾಲದಲ್ಲಿ ಯಾರು ಯಾರ ಮಾತು ಯಾರು ಕೇಳೋದೇ ಇಲ್ಲ. ಫಸ್ಟ್ ಹೋಗ್ತಾ ಕೋಟೆಗೆ ಫಸ್ಟ್ ಹೋಗ್ತಾ ಕೆಳಗಡೆ ಚಿಕ್ಕದಾಗಿ ಪಾರ್ಕ್ ಇದೆ. ಆ ಪಾರ್ಕ್ ಒಳಗಡೆ ಅಲ್ಲಿ ಟೋಕನು ಇದೆ. ತೊಗೊಂಡು ಒಳಗಡೆ ಹೋದರೆ ಹೆಬ್ಬಾಗಿಲು ಹೆಬ್ಬಾಗಿಲು ಅಂತ ಸಿಗುತ್ತೆ. ಆ ಹೆಬ್ಬಾಗಿಲು ಮುಂದ್ಗಡೆ ಹೋದರೆ, ಅಂದರೆ ಹಿಂದ್ಗಡೆ ಒಂದು ಬಾಗಿಲಿದೆ, ಚಿಕ್ಕ ಬಾಗಿಲಿದೆ, ಮುಂದ್ಗಡೆ ಹೆಬ್ಬಾಗಿಲಿದೆ ಹೆಬ್ಬಾಗಿಲಿದೆ ಮುಂದ್ಗಡೆ ಹೋಗೋದಕ್ಕೆ. ಅದಾದಮೇಲೆ ರಂಗಯ್ಯನ ಬಾಗಿಲು ಸಿಗುತ್ತೆ. ಅಲ್ಲೇ ರಂಗಯ್ಯನ ಬಾಗಿಲಾದ್ಮೇಲೆ ಮುಂದೆ ಹೋದರೆ ಅಲ್ಲೊಂದು ದೇವಸ್ಥಾನ ಇದೆ, ಬರಗೇರಮ್ಮ ದೇವಸ್ಥಾನ ಅಂತ. ಅದೇ ಆ ದೇವಸ್ಥಾನ ಆದಮೇಲೆ ಅಂದರೆ ಅದು ಹೋಗ್ತಾ ಅಂದರೆ ರೈಟ್ ಸೈಡಲ್ಲಿದೆ, ಅಂದರೆ ಬಲಗಡೆ ಇದೆ ಬರಗೇರಮ್ಮ ದೇವಸ್ಥಾನ. ಎಡಗಡೆ ಹೋದರೆ, ಮೇಲೆ ಹೋದರೆ ರಾಮಾಚಾರಿ ಫಿಲಮಲ್ಲಿ ಯಶ್ ರಾಧಿಕಾ ಲಾಸ್ಟಿಗೆ ಮದುವೆ ಆಗ್ತಾರಲ್ಲ, ಆ ಚಿತ್ರ ಕುದುರೆ ಹೆಜ್ಜೆ ಮೇಲೆ ಹೋಗಿ ಕುದುರೆ ಹೆಜ್ಜೆ ಎತ್ಬಿಟ್ಟು ಕಲ್ಲು ಮೇಲೆ ಕುದುರೆ ಹೆಜ್ಜೆ ಇದೆ, ಬೆಟ್ಟ ಹತ್ತಬೇಕು. ಅದನ್ನ ಅದ್ರ ಮೇಲೆ ಕುದುರೆ ಹೆಜ್ಜೆ ಮೇಲೆ ಆ ರಾಮಾಚಾರಿ ಫಿಲಮಲ್ಲಿ ಏನು ಸೆಟ್ ಮಾಡಿ ಸೆಟ್ ರೆಡಿ ಮಾಡಿರ್ತಾರೋ ಅದು ಸಿಗುತ್ತೆ.
ಅಲ್ಲೇ ಕೆಳಗೆ ಹೋದರೆ ಕೆಳಗೆ ಡೌನ್ ಇದೆ, ಅಲ್ಲೇ ಹೋದರೆ ಅಕ್ಕ ತಂಗಿ ಹೊಂಡ ಸಿಗುತ್ತೆ. ಮೇಲಿಂದ ಬಂದರೂ ಅಕ್ಕ ತಂಗಿ ಹೊಂಡಕ್ಕೆ ಬರ್ತೀವಿ, ಕೆಳಗಿಂದ ಹೋದರೂ ಅಕ್ಕ ತಂಗಿ ಹೊಂಡಕ್ಕೆ ಬರ್ತೀವಿ. ಅಂದರೆ ಚಾಯ್ಸು, ನಾವು ಮೇಲಿಂದ ನೋಡ್ಕೊಂಡು ಕೆಳಗೆ ಬರ್ತೀವಿ ಅಂದರೂ ಓಕೆ, ಕೆಳಗಿಂದ ನೋಡಿಕೊಂಡು ಮೇಲೆ ಹೋಗಿ ಮತ್ತೆ ವಾಪಸ್ ಬರ್ತೀವಿ ಅಂದರೂ ಓಕೆ. ಅಂದರೆ ತುಂಬ ಜನ ಬೆಳಗ್ಗೆನೇ ಹೋಗ್ತಾರೆ, ಈ ಬಿಸಿಲಲ್ವ, ಬೆಳಗ್ಗೆನೇ ಹೋಗ್ತಾರೆ. ನಾವು ಅವಾಗ ನಮ್ಮ ಚಿಕ್ಕಪ್ಪ ಜೊತೆ ವಾಕ್ ಹೋಗ್ತಿದ್ವಿ ಬೆಳಗ್ಗೆ ಟೈಮು, ಸಾಯಂಕಾಲ ಟೈಮು. ಚಿಕ್ಕವರಿದ್ದಾಗ ಹೋಗಿರೋದು ನೆನಪು. ಇವಾಗ ದೊಡ್ಡವರಾಗ್ತಾ ಆಗ್ತಾ ಒಂದು ಎಸ್ ಎಲ್ ಸಿಯಿಂದ ಹೋಗೇ ಇಲ್ಲ, ಇಲ್ಲಿಗೊಂದು ಹತ್ತು ವರ್ಷ ಆಯ್ತೇನೋ ಹೋಗೇ ಇಲ್ಲ. ಮದುವೆ ಆದಾಗ್ಲಿಂದನೂ ಹೋಗಿಲ್ಲ. ಆ ನೆನಪಿದೆ, ಅಂದರೆ ಎರಡು ಮೂರು ಸರಿ ಹೋಗಿದ್ದೀನಲ್ಲ, ಆ ನೆನಪಿದೆ. ಫೋನ್ ಬರ್ತಾಯಿದೆ, ಇರಿ. ತುಂಬ ಚೆನ್ನಾಗಿದೆ ಕೋಟೆ. ಬೆಳಗ್ಗೆ ಟೈಮ್ ಹೋದರೆ ಚೆನ್ನಾಗಿ. ಇನ್ನೊಂದು ಮಂಜು ಬೀಳೋ ಟೈಮಲ್ಲಿ ಹೋಗಬೇಕು. ಅಂದರೆ ಆವಾಗ ಗಿಡಗಳೆಲ್ಲ ಚಿಗುರು ಹೊಡಿದ ಚಿಗುರು ಹೊಡೆದಿರ್ತಾವಲ್ಲ, ಹಸ್ರಾಗಿ ಚೆನ್ನಾಗಿ ಕಾಣುತ್ತೆ ಮಂಜು ಬೀಳೋ ಟೈಮಲ್ಲಿ. ಅಂದರೆ ಜೂನ್ ಅಲ್ಲ ಜನವರಿ, ಸಾರಿ ಜನವರಿ ಫೆಬ್ರವರಿ ಟೈಮಲ್ಲಾದರೆ ಚೆನ್ನಾಗಿ ಕಾಣುತ್ತೆ, ಡಿಸೆಂಬರ್ ಆ ಟೈಮಲ್ಲಿ. ಈ ಟೈಮಲ್ಲಿ ಅಂದರೆ ತುಂಬ ಬಿಸಿಲು, ಯಾರೂ ಈ ಟೈಮಲ್ಲಿ ಕೋಟೆ ನೋಡಬೇಕು ಅನ್ನಲ್ಲ, ಹೋಗೋದೇ ಇಲ್ಲ. ಯಾಕಂದರೆ ಆ ಬಂಡೆಯಿಂದ ಬರೋ ಹಬೆ ಈ ಬಿಸಿಲಿಗೆ ಅಷ್ಟು ಹಂಗಿರುತ್ತೆ, ಅದರಿಂದ ಯಾರೂ ಹೋಗೋಕ್ಕೆ ಇಷ್ಟಪಡಲ್ಲ ಈ ಟೈಮಲ್ಲಿ. ನೋಡೋಣ ನಾವು ಹೋದರೆ, ಆದರೆ ಹೋದರೆ ಒಂದು ಅಲ್ಲಿಗೆ ಆರು ಗಂಟೆ ಹಂಗೆ ಹೋಗಿರಬೇಕು. ಇವಾಗ ಎಂಟು ಗಂಟೆಗೆಲ್ಲ ಬಿಸಿಲೆಲ್ಲ, ಅಲ್ಲಿ ಏನು ತೋರ್ಸೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ತುಂಬ ಬಿಸಿಲು, ಓಡಾಡೋಕ್ಕೆ ಸಮೇತ ಬಿಸಿಲೇ, ಅಷ್ಟೊಂದು ಹಬೆ ಹೊಡಿತಾ ಇರುತ್ತೆ. ಕಲ್ಲಿನ ಕೋಟೆ ಅಲ್ವಾ, ತುಂಬ ಹಬೆ ಬಡಿಯುತ್ತೆ. ಅಲ್ಲಿ ಇನ್ನೊಂದು ಏನಪ್ಪ ಅಂದರೆ ದೊಡ್ಡ ದೊಡ್ಡ ಕಲ್ಲುಗಳು, ಅಂದರೆ ಅಲ್ಲಿ ಏನು ಸಿಮೆಂಟು ಆ ಥರ ಏನೂ ಇಲ್ಲ, ಫುಲ್ಲು ಕಲ್ಲೇ ಜೋಡಿಸಿರೋದು, ಮಣ್ಣು ಕಲ್ಲು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಸಿಗಲ್ಲ ಅಲ್ಲಿ. ನೀರು ಸಿಗುತ್ತೆ ಇತ್ತೀಚೆಗೆ, ಅಂದರೆ ಕುಡಿಯೋ ಅಂದರೆ ಬಂದಿರೋ ಕುಡಿಯೋಕಂತ ಮಾಡಿದ್ದಾರೆ. ಚೆನ್ನಾಗಿದೆ. ಅಂದರೆ ಎರಡು ಮೂರು ಮೂರು ವೀಡಿಯೋನೇ ಇದೆ ಅನಿಸುತ್ತೆ, ಅಂದರೆ ವೀಡಿಯೋ ಅಲ್ಲ, ಫಿಲಮೇ ಇದೆ ಶಾರ್ಟ್ಕಟ್ಟಾಗಿ. ಆವಾಗ ಸುಣ್ಣ ಬಳಿತಾ ಇದ್ರಂತೆ. ಅದು ಮನೆಗಳಿದ್ದಾವೆ, ಚಿಕ್ಕ ಚಿಕ್ಕ ಮನೆಗಳಿದ್ದಾವೆ. ಅಂದರೆ ಅಲ್ಲಿರೋ ವಾಸ ಮಾಡೋರಿಗೆಲ್ಲ ಅಲ್ಲೇ ಮನೆಗಳು ಹಿಂದ್ಗಡೆ ಅದು ಫುಲ್ಲು ಏನು ಕುದುರೆ ಹೆಜ್ಜೆ ಮುಗಿಸ್ಕೊಂಡು ಕೆಳಗೆ ಹೋಗ್ತೀವಲ್ಲ, ಆ ಕಡೆ ಎಲ್ಲ ಚಿಕ್ಕ ಚಿಕ್ಕ ಮನೆಗಳಿದೆ. ಇವಾಗೆಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ. ಚಿಕ್ಕ ಚಿಕ್ಕ ಮನೆ ಗೊತ್ತಾಗುತ್ತೆ ಇವು ಎಲ್ಲ ಮನೆಗಳು ಅನ್ನೋ ಥರ ಮನೆಗಳಿದ್ದಾವೆ. ಅರ್ಧ ಅರ್ಧ ಬಿದ್ದೋಗ್ಬಿಟ್ಟಿದೆ. ಆ ಮನೆಗಳಲ್ಲಿ ಇರ್ತಿದ್ರಂತೆ. ಅವಕ್ಕೆ ಅವಾಗ ಬಣ್ಣ ಏನೂ ಇರಲಿಲ್ಲಲ್ಲ, ಸುಣ್ಣ ಬಳೀತಿದ್ರಂತೆ. ಇವಾಗ ಸುಣ್ಣ ಹೋಗಿದೆ, ಬ ಅದು ಗೋಡೆಗಳು ಮಾತ್ರ ಸ್ವಲ್ಪ ಸ್ವಲ್ಪ ಬಿದ್ದೋಗಿದೆ, ಸ್ವಲ್ಪ ಇದೆ. ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದೇ ಮನೆಗಳು ಅಂತ. ಅಲ್ಲೇ ಈಶ್ವರನ ದೇವಸ್ಥಾನ ಏನೋ ಇದೆ ಬಲಗಡೆ ಟರ್ನಾಗಿ ಬಂದರೆ, ಮೇಲ್ಗಿಂದ ಕುದುರೆ ಹೆಜ್ಜೆ ನೋಡಿಕೊಂಡು ಈ ಕಡೆ ಬಂದರೆ ಅಲ್ಲಿ ಈಶ್ವರನ ದೇವಸ್ಥಾನ ಇದೆ. ಅದೇ ಒಂದು ಸ್ವಲ್ಪ ಮುಂದೆ ಹೋದರೆ ಒನಕೆ ಓಬವ್ವ ಮನೆ ಇದೆ. ಆ ಮನೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿದು ಚಿಕ್ಕ ದೇವರು ವಿಗ್ರಹ, ಚಿಕ್ಕದು ಗುಡಿ ಇದೆ. ಅಂದರೆ ಒನಕೆ ಓಬವ್ವ ಗಂಡ ಅದನ್ನೇ ಪೂಜೆ ಮಾಡ್ತಿದ್ನಲ್ಲ, ಅದಕ್ಕೆ ಇದು ಆಂಜನೇಯನ ಭಕ್ತ ಒನಕೆ ಓಬವ್ವನ ಗಂಡ. ಆದ್ದರಿಂದ ಒನಕೆ ಓಬವ್ವ ಮನೆಯಿಂದ ಒಂದು ಸ್ವಲ್ಪ ಡೌನಿಗೆ ಬಂದರೆ ಅಲ್ಲಿ ಓಬವ್ವನ ಕಿಂಡಿ ಇದೆ. ಕಿಂಡಿ ಪಕ್ಕದಲ್ಲೇ ಹೊಳೆ ಇದೆ, ಹೊಳೆ ಹರೀತದೆ, ಹೊಳೆ ಇದೆ. ಕುಡಿಯೋ ನೀರಿಂದು ಅಲ್ಲೇ ಆ ಹೊಳೆ ಹತ್ರನೇ ಕುಡಿಯೋ ನೀರಿಂದು ಕೋಟೆಯಲ್ಲಿ ನೀರು ಬರುತ್ತಲ್ಲ, ಅದೇ ನೀರು ಎಲ್ಲ ನೀರು ಹರ್ಕೊಂಡು ಆ ಹೊಳೆಗೆ ಬರೋ ಥರ ಮಾಡಿದ್ದಾರೆ. ಅಂದರೆ ನೀರೆಲ್ಲ ಅವಾಗೆಲ್ಲ ಬೋರು ಎಲ್ಲ ಇರಲಿಲ್ಲಲ್ವ, ಹರ್ಕೊಂಡು ಅಲ್ಲಿ ಬಂದು ಸ್ಟಾಕ್ ಆಗಬೇಕು. ಮತ್ತು ಮಳೆಗಾಲ ಬರೋಷ್ಟರಲ್ಲಿ ಅವೇ ನೀರು ಕುಡಿದು ಜೀವನ ಜೀವನ ಸಾಗಿಸ್ತಿದ್ದಿದ್ದಲ್ಲ. ಅದಕ್ಕೆ ದೊಡ್ಡ ಕೊಳ ಇದೆ. ಅದು ಫ್ರಂಟ್ ಹೋಗ್ತಾ ಹೋಗ್ತಾ ಇದೊಂದು ಮಿಸ್ ಆಯಿತು. ಫ್ರಂಟ್ ಹೋಗ್ತಾ ಹೋಗ್ತಾ ಎಣ್ಣೆ ಕೊಳ ಅಂತ ಬರುತ್ತೆ. ಅದು ಅಡುಗೆ ಮಾಡೋಕ್ಕಾಗಿರ್ಬೋದು. ಆವಾಗ ಒಗ್ಗರಣೆ ಏನಿರಲಿಲ್ಲ ಇರಲಿಲ್ಲಂತೆ. ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಮತ್ತು ಹಚ್ಕೊಂಡು ವ್ಯಾಯಾಮ ಅವೆಲ್ಲ ಮಾಡ್ತಿದ್ರಲ್ಲ ಮೊದಲು ಕಸರತ್ತಂತ, ಅದು ಮಾಡೋಕ್ಕೆ ಎಣ್ಣೆ ಕೊಳ ಇದೆ. ಅದು ನಾನು ಹೋದ ಸರಿ ಹೋದಾಗ ಮುಚ್ಚಿದ್ರು, ಒಂದು ಮಗು ಬಿದ್ದೇನೋ ಕ ಏಟು ಮಾಡ್ಕೊಂಡಿತ್ತು ಅಂತ. ಇವಾಗ ತೆಗೆದಿದ್ರೆ ತೋರಿಸ್ತೀನಿ. ದೊಡ್ಡದಾಗಿದೆ ಎಣ್ಣೆ ಕೊಳ ಅನ್ನೋದು. ಅಂದರೆ ಒಂದು ಸಾರಿ ತಗೊಂಬಂದು ತುಂಬಿದರೆ ಏನಿಲ್ಲ ಅಂದರೂ ಮೂರು ನಾಲ್ಕು ತಿಂಗಳು ಬರ್ತೈತೆ ಅಂತ ಅವರಿಗೆ. ಅಷ್ಟು ದೊಡ್ಡ ಎಣ್ಣೆ ಕೊಳ ಇದೆ, ತೋರಿಸ್ತೀನಿ ಅದು ಹೋದರೆ. ಇನ್ನೊಂದೇನಪ್ಪ ಅಂದರೆ ದಕ್ಷಿಣ ಭಾರತದಲ್ಲೇ ಇದು ಎರಡನೇ ದೊಡ್ಡ ಕಲ್ಲಿನ ಕೋಟೆ ಅಂತ ಹೇಳ್ತಾರೆ. ಫಸ್ಟ್ನೇದು ಯಾವುದೋ ಗೊತ್ತಿಲ್ಲ, ನಂಗೆ ಮರ್ತೋಗಿದೆ, ನೆನಪಿತ್ತು, ಇತ್ತೀಚೆಗೆ ನೆನಪಾಗ್ತಾಯಿಲ್ಲ ಯಾವುದಂತ. ನಿಮಗೇನಾನ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಅಲ್ಲಿ ಮೇಲೆ ಕುದುರೆ ನೋಡಿಕೊಂಡು ರಾಮಾಚಾರಿ ಫಿಲಮಿಂದು ಏನು ಸೆಟ್ ರೆಡಿ ಮಾಡಿರ್ತಾರೆ ಮದುವೆದು, ಅದು ಇಳಿದು ಬಂದರೆ ಕೆಳಗೆ ಅಕ್ಕ ತಂಗಿ, ಅಂದರೆ ಬಲಗಡೆ ಅಕ್ಕ, ಎಲ್ ಎಡಗಡೆ ತಂಗಿ, ಅಂದರೆ ಹೊಂಡ, ಅಂದರೆ ಒಂದು ಬಾವಿ ಥರ ಹೊಂಡ ಮಾಡಿ ಬಿಟ್ಟಿದ್ದಾರೆ, ಅಕ್ಕ ತಂಗಿ ಹೊಂಡ ಅಂತ. ಅಂದರೆ ಅಲ್ಲಿ ಏನಕ್ಕೆ ಬಂತು ಅಂತ ಅಷ್ಟು ನೀಟಾಗಿ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ರೀಸನ್ ಹೇಳ್ತಾರೆ. ನಾ ನನ್ನ ನನಗೆ ಗೊತ್ತಿರೋ ಪ್ರಕಾರ ಅದು ಸುಳ್ಳೋ ನಿಜನೋ ಗೊತ್ತಿಲ್ಲ. ಅಕ್ಕ ತಂಗಿ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಹೊಂಡ ಇತ್ತಂತೆ. ಅದು ಒಂದು ಕುಡಿಯೋ ನೀರಿಗೆ ಒಂದು ಬಳಸ್ಕೊಳೋ ನೀರಿಗೆ ಅಂತ ಹೊಂಡ ಮಾಡಿದ್ರಂತೆ. ಹೊಂಡ ಅಂದರೆ ಹೊಂಡ ಅಲ್ಲ, ಹೊಂಡ, ಹೊಂಡ ಅಂದರೆ ಗೊತ್ತಾಗುತ್ತೆ ನಿಮಗೆ. ಅದ್ರಲ್ಲಿ ಬಿದ್ದು ಸತ್ತೋಗಿದ್ರಂತೆ, ಅದಕ್ಕೆ ಅಕ್ಕ ತಂಗಿ ಹೊಂಡ ಅಂತ ಇಟ್ಟರು ಅಂತ ಹೇಳ್ತಾರೆ. ನನಗಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಹೋದರೆ ಅಲ್ಲಿ ಕೋಚರ್ಗೆ ಇರ್ತಾರೆ, ಕೇಳಿಬಿಟ್ಟು ಹೇಳ್ತೀನಿ. ಇವಾಗ ಮನೆಗೆ ನಾವು ಡಿಸೈನ್ ಆಗಲಿ, ಕಲರ್ ಆಗಲಿ, ಪೇಂಟು ಮತ್ತು ಡ್ರಾಯಿಂಗ್ ಎಲ್ಲ ಮಾಡಿಸ್ತೀವಿ ಗೋಡೆಗೆ, ವಾಲೆಲ್ಲ. ಆವಾಗ ಅವ್ಯಾವೂ ಇರಲಿಲ್ಲಲ್ವ, ಅದಕ್ಕೆ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಅಂದರೆ ಮಕ್ಕಳು ಆಟ ಆಡೋದಾಗಲಿ, ಈ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡೋದಾಗಲಿ, ಅರಳಿಕಟ್ಟೆ ಮೇಲೆ ಹರಟೆ ಹೊಡೆಯೋದಾಗಲಿ, ಆ ಥರ ಎಲ್ಲ ಇರ್ತಾವಲ್ಲ, ಅದನ್ನೇ ಕೆತ್ತನೆ ಮಾಡಿದ್ದಾರೆ. ಗೋಡೆ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ದಾರೆ. ನಮ್ಮ ಥರ ಬಣ್ಣ ಸುಣ್ಣ ಚಿತ್ರಗಳು ಪೇಂಟಿಂಗ್ ಏನಿರಲಿಲ್ಲಲ್ಲ ಆವಾಗಿನ ಕಾಲದಲ್ಲಿ, ಕೆತ್ತನೆ ಮಾಡಿದ್ದಾರೆ. ಅಷ್ಟೇ ಅಂತಲ್ಲ, ಅವ್ರು ಯಾವ ಥರ ಕಸರತ್ತು ಮಾಡ್ತಿದ್ರು, ಯಾವ ಥರ ಅಂದರೆ ಹುಡುಗಿ ಚಿತ್ರ ಆಗಿರ್ಬೋದು, ಹಂಗೆ ತುಂಬ ಚಿತ್ರಗಳ್ನ ಕೆತ್ತನೆ ಮಾಡಿದ್ದಾರೆ ಅಲ್ಲಿ ಗೋಡೆ ಮೇಲೆ, ಅಂದರೆ ಕಲ್ಲುಗಳ ಮೇಲೆ ಕೆತ್ತನೆ ಮಾಡಿದ್ದಾರೆ, ಅದನ್ನ ನೋಡಬಹುದು. ಅದ್ರ ಬಿಟ್ಟು ಒಂದು ಸ್ವಲ್ಪ ಪಾಸಾದರೆ ಅಲ್ಲಿ ಚಿಕ್ಕದಾಗಿ ಬಾಗಿಲಿದೆ ಹಿಂದ್ಗಡೆ, ಫುಲ್ ಹಿಂದ್ಗಡೆ ಒಂದು ಚಿಕ್ಕದಾಗಿ ಬಾಗಿಲಿದೆ. ಅದು ನಿಮ್ಗೆ ಗೊತ್ತೇ ಇರ್ಬೋದು, ಒನಕೆ ಓಬವ್ವನ ಪಾತ್ರ ಪಾತ್ರದಲ್ಲಿ ಅದೇ ಅದರಲ್ಲಿ ಹಾಲು ಮೊಸರು ತರ್ತಾ ಇದ್ಲಂತೆ ಅವಳು, ಹಿಂದ್ಗಡೆ ಬಾಗಿಲಿಂದ ಬರ್ತಾ ಇದ್ಲಂತೆ. ಅದೊಂದು ಬಾಗಿಲು ಹಿಂದ್ಗಡೆ ಇದೆ, ಅದು ಬಿದ್ದೋಗಿತ್ತು ಹೋದ ಸರಿನೇ. ಮತ್ತು ಸುಮ್ಮನೆ ಮಣ್ಣಲ್ಲೇ ಸ್ವಲ್ಪ ಇಟ್ಟಿಗೆ ಎಲ್ಲ ಇಟ್ಬಿಟ್ಟು ಜೋಡಿಸಿದ್ರು, ಇರಲಿ ನೆನಪಿಗೆ ಅಂತ. ಇವಾಗಿದ್ದರೆ ತೋರಿಸ್ತೀನಿ. ನಾನು ಹೋದಾಗ ಬಿದ್ದೋಗಿತ್ತು, ಎರಡನೇ ಸರಿನೋ ಮೂರನೇ ಸರಿನೋ, ಮೂರು ಸರಿ ಹೋಗಿದ್ದೆ, ಮೂರು ಸರಿ ಹೋಗಿದ್ದೀನಿ. ನಾಲ್ಕನೇ ಸರಿ ಹೋದಾಗ ಬಿದ್ದೋಗಿತ್ತು, ಹಾಗೆ ಜೋಡಿಸಿಟ್ಟಿದ್ರು. ಈ ಸರಿ ಹೋದರೆ ತೋರಿಸ್ತೀನಿ ನಿಮಗೂ. ಅಲ್ಲಿ ಬರ್ಗೇರಮ್ಮ ಇನ್ನೊಂದು ದೇವಸ್ಥಾನ ಮಕ್ಕಳಮ್ಮನೇ ಏನೋ ಇದೆ. ಆ ದೇವಸ್ಥಾನ, ಆ ದೇವ್ರನ್ನ ವರ್ಷಕ್ಕೊಂದ್ಸರಿ ಹೊರಗೆ ತೆಗಿತಾರೆ. ದಸರಾ ಟೈಮಲ್ಲಿ ತೆಗೆದುಬಿಟ್ಟು ಫುಲ್ ಮೆರವಣಿಗೆ ಮಾಡ್ತಾರೆ. ಯುಗಾದಿ ಟೈಮಲ್ಲ, ದಸರಾ ಟೈಮಲ್ಲ ಅಷ್ಟೊಂದು ನೆನಪಿಲ್ಲ. ಒಟ್ಟು ರಜೆಗಳ ಟೈಮಲ್ಲಿ ಹೊರ್ಗಡೆ ತೆಗೆದುಬಿಟ್ಟು ಅಲ್ಲಿ ಹಬ್ಬ ಮಾಡ್ತಾರೆ. ಹಬ್ಬ ಮಾಡಿಬಿಟ್ಟು ಮೆರವಣಿಗೆ ಮಾಡ್ತಾರೆ. ಫುಲ್ ಚಿತ್ರದುರ್ಗ ತುಂಬ ಮೆರವಣಿಗೆ ಮಾಡ್ತಾರೆ ಆ ದೇವ್ರನ್ನ. ಫುಲ್ಲು ಬೆಳಗ್ಗೆ ಬೆಳಗ್ಗೆ ಈಚೆ ತಂದರೆ ದೇವ್ರನ್ನ ಸಾಯಂಕಾಲ ಎತ್ಕೊಂಡೋಗಿ ಇಡ್ತಾರೆ. ಆ ಥರ ಮೆರವಣಿಗೆ ಮಾಡ್ತಾರೆ. ಆ ಟೈಮಲ್ಲಿ ಚೆನ್ನಾಗಿರುತ್ತೆ ಚ ಕೋಟೆ ನೋಡೋಕ್ಕೆ. ಸ್ವಲ್ಪ ಅಲಂಕಾರ, ಅಲ್ಲಲ್ಲಿ ದೀಪ ಎಲ್ಲ ಹಚ್ಚಿರ್ತಾರಲ್ಲ, ನೋಟ ನೋಡೋಕೆ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಇನ್ನೂ ತುಂಬ ಜನ ಹೋಗ್ತಾರೆ. ಅದು ಯಾವ ಯಾವ ಟೈಮು ಯಾವ ಡೇಟು ಅಂತ ಹೋದಾಗ ತಿಳ್ಕೊಂಡು ಹೇಳ್ತೀನಿ. ನಾವು ಹೋದಾಗ ಪಾರ್ಕಲ್ಲಿ ಏನೂ ಅಷ್ಟೊಂದು ಇರಲಿಲ್ಲ. ಪಾರ್ಕಲ್ಲಿ ಅಂದರೆ ನೀರೊಂದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ, ಗಲೀಜು ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು. ಇವಾಗೇನೋ ಚಿಕ್ಕದಾಗಿ ಅಂಗಡಿಗಳು ಆಗಿದ್ದಾವಂತೆ, ಅಷ್ಟೊಂದು ಗೊತ್ತಿಲ್ಲ. ನಾನು ಹೋದಾಗ ಆವಾಗ ಆಗಿರಲಿಲ್ಲ. ಇವಾಗ ಹೋದರೆ ತೋರಿಸ್ತೀನಿ ಆಗಿದೆ ಇಲ್ಲ ಅನ್ನೋದು. ನಿಮಗೆ ಈ ವಿಡಿ ಅಂದರೆ ನಾನು ಚಿಕ್ಕದಾಗಿ ಹೇಳೋಣ ಫಸ್ಟಿಗಲೇ ಅಂತ ಡಿಸೈಡ್ ಮಾಡಿ ಹೇಳಿದ್ದಷ್ಟೇ. ನಿಮಗೆ ಯಾವ ಥರ ಅನಿಸ್ತೋ ಗೊತ್ತಿಲ್ಲ. ಹೋದಾಗ ಫುಲ್ ಡೀಟೇಲಾಗಿ ಹೇಳ್ತೀನಿ, ಅದು ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ. ಮೀಟಿಂಗೆಲ್ಲ ರಂಗಯ್ಯನ ಬಾಗಿಲು ಐತಲ್ಲ, ಅದ್ರ ಮುಂದ್ಗಡೆ ದೊಡ್ಡ ಹಾಲ್ ಇದೆ, ಚಿತ್ರದಲ್ಲಿ ನೋಡಿರ್ತೀರ. ಆ ಮುಂದ್ಗಡೆ ಹಾಲಲ್ಲೇ ಅಲ್ಲೇ ಮೀಟಿಂಗೆಲ್ಲ ಮಾಡ್ತಾಯಿದ್ದಿದ್ದು. ಕಟ್ಟೆನೂ ಇದೆ, ಇದು ಪಂಚಾಯಿತಿ ಕಟ್ಟೆ ಅಂತ ಹೇಳ್ತೀವಲ್ಲ, ಆ ಥರ ಹಳ್ಳಿ ಮರ ಹತ್ರ ಕಟ್ಟೆನೂ ಇದೆ. ಅದು ತೋರಿಸ್ತೀನಿ ತೋರಿಸ್ತೀನಿ ಹೋದಾಗ. ಅಂದರೆ ತುಂಬ ಚೆನ್ನಾಗಿದೆ ಚಿತ್ರದುರ್ಗ ಕೋಟೆ. ನನಗೂ ಹೆಮ್ಮೆ ಚಿತ್ರದುರ್ಗದಲ್ಲಿ ಹುಟ್ಟಿದ್ದೀನಿ ಅನ್ನೋದು. ಅಂದರೆ ಒನಕೆ ಓಬವ್ವ ಆಗಿರ್ಬೋದು, ಆ ಕತೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗಿನ ಫಿಲಮು ಟಿ ವಿ ಅವೆಲ್ಲ ನೋಡೋದಕ್ಕಿಂತ ಆವಾಗಿನ ಕತೆಗಳು ಕೇಳೋಕ್ಕೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಅಂದರೆ ಬುಕ್ಸು ಸಿಗ್ತವೆ ಚಿತ್ರದುರ್ಗ ಬಗ್ಗೆ, ಬುಕ್ಸು ಎಲ್ಲನೂ ಸಿಗ್ತವೆ. ಆ ಕೋಟೆಯಲ್ಲಿ ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ಫಿಲಮ್ಮು ಆಗಿದ್ದಾವೆ ಅಂತಂದು ಹೇಳ್ತಿದ್ರು. ಅಷ್ಟೊಂದು ನೀಟಾಗೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಎರಡಿದ್ದಾವೆ, ಎರಡು ಮಾತ್ರ ಗೊತ್ತು. ನೋಡೋಣ. ಅದು ಒಂದು ಧಾರಾವಾಹಿನೂ ಆಯಿತು, ರಾಮಾಚಾರಿ ಧಾರಾವಾಹಿ ಇದೆಯಲ್ಲ, ಅದು ಧಾರಾವಾಹಿನೂ ಆಯಿತು. ಇಷ್ಟು ಮಾತ್ರ ಗೊತ್ತು. ಇನ್ನು ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Next vlog ಮುಖಾಂತರ ಸಿಗೋಣ. ಬಾಯ್.